ಅಪ್ಪ ಅಮ್ಮ ಇಲ್ಲೇ ಕೆಲಸ ಮಾಡ್ತಿರೋದು ಎಸ್ಟೇಟಲ್ಲಿ.
ಹಾಂ, ಯಾವ ಎಸ್ಟೇಟ್ ಅದು?
ಏನು Harrison Malayalam limited.
ಎಂಥದ್ದು sir?
Harrison Malayalam limited.
Harrison.
ಹಾಂ, ಹ್ಯಾರಿಸನ್ ಮಲಯಾಳಂ ಲಿಮಿಟೆಡ್ ಅಂತ ಕಂಪನಿ ಹೆಸರು ಅದು.
ಹ್ಞೂ ಹ್ಞೂ ಹ್ಞೂ. ಹಾಂ,
ಸೆಂಟ್ರಲ್ ರಾಕ್ ಎಸ್ಟೇಟ್ ಅಂತ ಹೆಸರು, ಎಸ್ಟೇಟ್ ನೇಮು
ಎಂಥದ್ದು centre?
Central rock estate.
ಹಾಂ, ಸೆಂಟ್ರಲ್ ರಾಕ್. ಹಾಂ.
ಹ್ಞೂ, ಅಪ್ಪ ಅಮ್ಮ ಇಲ್ಲೇ ಕೆಲಸ ಮಾಡ್ತಿರೋದು ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ರಾತ್ರಿ 1:30ಗೆ ಇದು ಭೂಕುಸಿತ ಆದದ್ದು ಫಸ್ಟ್ನೇದು.
ಹ್ಞೂ
ಆಗ ನಾವು ಮನೇಲೇ ಇದ್ವು.
ಹ್ಞೂ
ನಮ್ಮ ಮನೆ ಇಂಚೋರೆಲ್ಲ ನೀರು ತುಂಬ್ಕೊಂಡು ಮಣ್ಣೆಲ್ಲ ಮನೆ ಒಳಗೆ ಬಂತು.
ಹ್ಞೂ ಹ್ಞೂ
ಆಗ ನಾವು ಅಲ್ಲಿಂದ ಬಿಟ್ವು ಮನೆಯಿಂದ.
ಹ್ಞೂ ಹ್ಞೂ
ಮನೇನ ಬಿಟ್ಬಿಟ್ಟು ಬೇರೆ ಒಂದು ಜಾಗ ಸ್ವಲ್ಪ ಅಪ್ಪಲ್ಲಿ ಅಲ್ಲಿ ಮ್ಯಾನೇಜರ್ ಇದ್ದಾರೆ, ಅಸಿಸ್ಟೆಂಟ್ ಮ್ಯಾನೇಜರು ಆ ಕಂಪನಿದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಮನೆ ಹೋಗಿ ಅಲ್ಲೋಗಿ ಒಂದು 100 ಜನ ತಪ್ಪಕ ಅಲ್ಲೇ ಇದ್ವು ಎಲ್ಲರೂ.
ಹ್ಞೂ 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 ಹ್ಞೂ
ಅವರು ಅದಾದಮೇಲೆ ಫಸ್ಟ್ನೇ ಭೂಕುಸಿತದಲ್ಲಿ ಸ್ವಲ್ಪ ಜನ ಹೋದರು, ಸತ್ತೋದ್ರು.
ಅಂದರೆ ನಿಮ್ಮ ಕಣ್ಣೆದುರಿಗೆ ಕೊಚ್ಕೊಂಡು ಹೊರಟೋದ್ರಾ ಅವರು?
ಹ್ಞೂ
ಅದು ರಾತ್ರಿ ಅಲ್ವಾ, ಯಾರನ್ನೂ ಕಾಣ್ತಾ ಇಲ್ಲ.
ಓ.
ಹ್ಞೂ.
ಬೆಳಿಗ್ಗೆನೆ ನಾವೆಲ್ಲ ನೋಡಿದ್ವಿ.
ಹ್ಞೂ ಹ್ಞೂ
ರಾತ್ರಿ ನಾವೇ ನಮ್ಮ ಜೀವ ಕೈಲಿ ಹಿಡ್ಕೊಂಡು ನಾವು ಬಂದದ್ದು.
ಹ್ಞೂ ಹ್ಞೂ.
ರಾತ್ರಿ ಒಂದು ಕರೆಂಟ್ ಇಲ್ಲ,
ಹೇಳಿ. ಹಾಂ.
ಎರಡನೇದು ನೈಟು ಏನೂ ಗೊತ್ತಾಗಲ್ಲ.
ಹ್ಞೂ ಹ್ಞೂ.
ಅದಾದಮೇಲೆ ನಾವು ಮನೆಗೆ ಬಂದು ಇಲ್ಲಿ ಬೇರೆ ಜಾಗಕ್ಕೆ ಬಂದ್ಬಿಟ್ಟು ವಿನೋದ ಅವ್ರಂದು ಹಾಂ ಬಂದ್ಬಿಟ್ಟು ಅದಾದಮೇಲೆ ಒಂದು ಅಪ್ಪಲ್ಲಿ ನಿಂತ್ಕೊಂಡ್ವು. ಎರಡನೇ ಕುಸಿತ ಬಂತು. ಎರಡನೇ ಕುಸಿತದಲ್ಲಿ ಜಾಸ್ತಿ ಜನ ಹೋದರು.
ಹಾಂ,
ನಮ್ಮಲ್ಲಿ ಅಲ್ಲಿ ವೆಳ್ಳಾರ್ಮಲ ಸ್ಕೂಲ್ ಅಂತಂದಿದೆ ಸ್ಕೂಲ್
ಎಷ್ಟು ಜನ ಇದ್ರು ಅಲ್ಲಿ ಒಟ್ಟು?
ಹಾಂ,
ಎಷ್ಟು ಜನ, ಎಷ್ಟು ಮನೆಗಳಿತ್ತು?
ಅಲ್ಲಿ ಇತ್ತು ಅಂದರೆ ಟೋಟಲಿ ಒಂದು 400-500 ಮನೆ ಗಂಟ ಇತ್ತು.
ಓ. ಹಾಂ
ಅಂದರೆ ಒಂದು ಜಾಗ ಅಲ್ಲಿ ಮುಂಡಕೈ ಅಂತ ಜಾಗ ಇದೆ.
ಹಾಂ
ಮುಂಡಕೈ ಅಂತ ಜಾಗ ಇರೋದ್ರಲ್ಲಿ ಅಲ್ಲಿ ಒಂದು ಏರಿಯಲ್ಲಿ, ಆ ಏರಿಯಲ್ಲಿ 100%ಅಲ್ಲಿ 95% ಹೋಯ್ತು.
ಹ್ಞೂ
ಮಣ್ಣು ಕುಸಿತದಲ್ಲಿ ಎಲ್ಲ ಹೋಯ್ತು, 95%.
ಹ್ಞೂ ಹ್ಞೂ.
ಹಾಂ, ಅದಾದಮೇಲೆ ಅಲ್ಲಿಂದ ಎರಡನೇ ಕುಸಿತ ಬಂದಾಗ ನಾವು ಚೂರ್ಣಮಲ ಸ್ಕೂಲ್ ಅಂತಿದೆ, ವೆಳ್ಳಾರ್ಮಲ ಸ್ಕೂಲ್ ಅಂತ. ಆ ಸ್ಕೂಲ್
ಏನು ಸರ್ ಅದು ಹೆಸರುಗಳು ಒಂದು ಸ್ವಲ್ಪ ನಿಧಾನಕ್ಕೆ ಹೇಳಿ, ಗೊತ್ತಾಗ್ತಾ ಇಲ್ಲ.
ವೆಳ್ಳರಿಮಲ ಸ್ಕೂಲ್ ಅಂತ, GVHSS Vellarimala.
Vellari Malai school.
ಹಾಂ, ಆ ಸ್ಕೂಲಿಂದ ಮೇಲಕ್ಕೆ ಸ್ವಲ್ಪ ಮನೆಗಳಿದೆ.
ಹ್ಞೂ ಹ್ಞೂ
ಆ ಮನೆ ಎಲ್ಲ ಕೊಚ್ಚೋಯ್ತು. ಅಲ್ಲಿದ್ದ ಜನಗಳು ಕೊಚ್ಚೋದ್ರು ಜೊತೆಗೇನೆ.
ಹ್ಞೂ.
ಹ್ಞೂ
ಅದಾದಮೇಲೆ ಅದೆಲ್ಲ ನಮ್ಗೆ ಗೊತ್ತಾದದ್ದು ಬೆಳಿಗ್ಗೆ. ಬೆಳಿಗ್ಗೆ ಒಂದು 6 ಗಂಟೆ ಆದಮೇಲೆ ನಮ್ಮ ಮನೆ ಇತ್ತಲ್ಲ, ಅದೊಂದು ಸೈಡೇನೆ ಒಂದು 5 ಬಾಡಿನೇನೆ ಸಿಕ್ತು ಸತ್ತೋಗಿರೋದು.
ಹ್ಞೂ.
ನಿಮ್ಮ ಮನೆ ಪಕ್ಕದಲ್ಲೇನೆ?
ಹಾಂ, ಕೆಳಗಡೆ. ಅದು ನಮ್ಮದು ಮನೆ ಹಿಂದ್ಗಡೆನೂ ಮುಂದ್ಗಡೆನೂ ಎರಡು ಸೈಡು ಹೊಳೆ ಇದೆ, ನೀರು ಹೋಯ್ತಾ ಇರುತ್ತೆ.
ಓ. ಹಾಂ.
ಹಾಂ, ಅದು ಹೋಗಿ ಮೇನ್ ಹೊಳೆಯಿಂದ ನೀರು ಬಂದು ಸುತ್ಕೊಂಡು ಎಲ್ಲ ಚಿಕ್ಕ ಹೊಳೆ ಸೈಡಲ್ಲಿರೋದು.
ಮೇನ್ ಹೊಳೆ ಅಂತಂದರೆ
ಅಲ್ಲಿ ದೊಡ್ಡ ಹೊಳೆ
ಅದ್ರ ಹೆಸರೇನು?
ಬಿದಿರು ನದಿ.
ಹಾಂ, ನದಿ ಅಲ್ಲ, ಈಗ ಕುಸಿತ ಆಯ್ತಲ್ಲ, ಅದು ದೊಡ್ಡ ಹೊಳೆ.
ಹಾಂ ಹಾಂ.
ಹಾಂ,
ಅದ್ರ ಹೆಸರೇನು?
ಅದಕ್ಕೆ ಇರಿವഴിഞ്ഞಿ ಅಂತ ಹೇಳ್ತಾರೆ, ಅದು ಗೊತ್ತಾಗಲ್ಲ ಕರೆಕ್ಟಾಗಿ.
ಎಂಥದ್ದು?
ಇರಿವഴിഞ്ഞಿ ಅಂತಾರೆ, ಇರಿವഴിഞ്ഞಿ ಪುಳ ಅಂತ.
ಎರಿವೈಣಿ.
ಹಾಂ, ಅದು ಹಂಗೆ ಅದಕ್ಕೆ ಕರೆಯೋದು ಹಂಗೆ ಇರುವഴിഞ്ഞಿ ಪುಳ ಅಂತ ಕರೆಯೋದು.
ಹ್ಞೂ ಹ್ಞೂ.
ಅದು ಹೋಗಿ ಚಾಲಿಯಾರ್ ಅಂತ ಎರಡನೇ ಇದರಲ್ಲಿ ಜಂಟಿಯಾಗಿ ಚಾಲಿಯಾರ್ ಅಂತ ಆಗೋದು.
ಶಾಲಿಯಾರ್ ಅಂತನಾ?
ಹಾಂ, ಚಾಲಿಯಾರ್ ಅಂತ.
ಹ್ಞೂ
ಅದು ಮಲಪ್ಪುರಂ ನೆಲಂಬೂರ್ ಡಿಸ್ಟಿಕಲ್ಲಿ ಬರೋದು ಚಾಲಿಯಾರ್ ಅಂದರೆ.
ಹ್ಞೂ
ಅದು ಆಮೇಲೆ ಇದು ಇರುವഴിഞ്ഞಿ ಪುಳೆಯಿಂದ ಬಂದು ನೀರು ತುಂಬ್ಕೊಂಡು ಈ ಸೈಡಲ್ಲಿ ಚಿಕ್ಕ ಹೊಳೆ ಇದೆ ಒಂದು, ಇದು ಗ್ರೌಂಡ್ ಕಣ್ಣಾಗಿದೆ, ಅಲ್ಲಿ ಸ್ವಲ್ಪನೇ ನೀರು ಬರೋದು.
ಹ್ಞೂ
ಈ ದೊಡ್ಡ ಹೊಳೆ ಬಂದು ನುಕ್ಕೊಂಡು ರೌಂಡ್ ಹೊಡೆದ್ಬಿಟ್ಟು ಸೈಡಲ್ಲಿ ಬಂತು.
ಹ್ಞೂ.
ಆಗ ಬಾಡಿ ಎಲ್ಲ ಇಲ್ಲಿ ಬಂದು ಸೇರ್ಕತ್ತು ಈ ಚಿಕ್ಕ ಹೊಳೆ ಸೈಡು. ಬೆಳಿಗ್ಗೆ 6 ಗಂಟೆ ಟೈಮಲ್ಲಿ 5 ಬಾಡಿನೇ ಅಲ್ಲೇ ಸಿಕ್ತು, ರೋಡ್ ಸೈಡಲ್ಲೇ, 5 ಜನದ್ದು.
ಅವರೆಲ್ಲ ಗೊತ್ತಿದ್ರಾ ನಿಮಗೆ? ಪರಿಚಯ ಇತ್ತಾ?
ಅದು ಅಲ್ಲೇ ನಮ್ಮ ಎಸ್ಟೇಟಲ್ಲಿ ಕೆಲಸ ಮಾಡೋ ರೈಟ್ರು, ಅವ್ರ ಹೆಂಡ್ತಿ, ಆಮೇಲೆ ಒಂದು 4 ಜನ 3 ಜನ ಹಿಂದಿಯವರು ಇದ್ದರು, ಅವರು ಅವ್ರದ್ದೆಲ್ಲ ಸಿಕ್ತು.
ಹ್ಞೂ
ಆಗ ನಾವು ಈ ಸೈಡಲ್ಲಿ ಇದ್ವು. ನಮ್ಮ ಒಂದು ಇದಿದೆ, ಬ್ರಿಡ್ಜ್ ಇದೆ ನಮ್ಮಲ್ಲಿ.
ಹ್ಞೂ ಹ್ಞೂ
ಆ ಬ್ರಿಡ್ಜ್ ಕ್ರಾಸ್ ಆದಮೇಲೆ ನಮ್ಮ ಇಲ್ಲಿಗೆ ಬರೋಕ್ಕಾಗೋದು. ಮುಂಡಕೈ ಚೂರಲ್ಮಲ ಅಂತ ಜಾಗ ಇದೆ, ಅಟ್ಟಮಲ ಅಂತ ಎಲ್ಲ.
ಹ್ಞೂ
ಆ ಸೈಡಿಗೆ ಬರಬೇಕಾದ್ರೆ ಬ್ರಿಡ್ಜ್ ಕ್ರಾಸ್ ಆಗಬೇಕು. ಆ ಬ್ರಿಡ್ಜ್ ಕ್ರಾಸ್ ಆದಮೇಲೆ ನಡೆಯೋದು.
ಹ್ಞೂ ಹ್ಞೂ.
ಆ ಬ್ರಿಡ್ಜ್ ಎಲ್ಲ ಹೋಯ್ತು, ಅದೆಲ್ಲ ಎರಡನೇ ಕುಸಿತದಲ್ಲಿ ಬ್ರಿಡ್ಜ್ ಎಲ್ಲ ಹೋಯ್ತು.
ಹೇಳಿ.
ಟೋಟಲಿ ಅದೇ ಜಾಗದಲ್ಲಿ 4 ಕುಸಿತ ಆಯಿತು.
ಹ್ಞೂ
ಫಸ್ಟ್ನೇದು ಆ್ಯಾವ್ರೇಜು, ಅಲ್ಲೂ ಸ್ವಲ್ಪ ಜನ ಹೋದರು.
ಹ್ಞೂ ಹ್ಞೂ ಹ್ಞೂ
ಎರಡನೇದು ದೊಡ್ಡದಾಯಿತು. ಅಲ್ಲಿ ಹಿಂಗೋದ್ರು ಒಂದು ಸೈಡಲ್ಲಿ ಒಂದು 200-300 ಜನ ಹೋಗಿರ್ಬೇಕು ಆ ಸೈಡಲ್ಲೇ.
ಹ್ಞೂ ಹ್ಞೂ
ಅದಾದಮೇಲೆ ಮೂರನೇದು ನಾಲ್ಕನೇದು ಅದು ಅಷ್ಟು ಎಫೆಕ್ಟ್ ಇರಲಿಲ್ಲ, ಇದೇ ಹಿಡಿದು ಚೆನ್ನಾಗಿ ಎಫೆಕ್ಟ್ ಇತ್ತು.
ಹ್ಞೂ ಹ್ಞೂ.
ಟೋಟಲಿ 400-500 ಜನ ಹೋಗಿರ್ಬೇಕು. ಈಗ ಕಾಣದೇ ಆಗಿರೋರೇ ಜಾಸ್ತಿ ಜನ ಇದ್ದಾರೆ.
ಹ್ಞೂ.
ಕುಸಿತ ಅಂದರೆ ಭೂಮಿ ಹಂಗೆ ಕೆಳಗಡೆ ಬಾಯಿ ಬಿಟ್ಕೊಂಡ್ಬಿಡ್ತಾ?
ಇಲ್ಲ ಇಲ್ಲ,
ಜಾರ್ಕೊಂಬಿಟ್ಟಿತ್ತು.
ಜಾರ್ಕೊಂಡು ಹೊರ್ಟೋಯ್ತಾ ಮನೆ?
ಜಾರ್ಕೊಬಿಡ್ತು ಜಾರ್ಕೊಬಿಡ್ತು.
ಹ್ಞೂ ಹ್ಞೂ.
ಹ್ಞೂ
ಮಣ್ಣು ಜಾರ್ಕೊಂಡೋಯ್ತು.
ಹಿಲ್ಲು, ಅದು ಹಿಲ್ಲು ಜಾಗ, ಹಿಲ್ಲು ಫುಲ್ಲಾಗಿ
ಹ್ಞೂ.
ಹ್ಞೂ
ಅದು ಅಲ್ಲಿಂದ.
ಅಲ್ಲ ಇದು, ಅಲ್ಲ, ನಿನ್ನೆ ದಿನವೆಲ್ಲ ಮಳೆ ಬರ್ತಾ ಇದ್ದಕ್ಕೆ ಅಲ್ಲಿ ಸ್ಥಳೀಯ ಇವ್ರು ಯಾರೂ ನಿಮಗೆ ಎಚ್ಚರಿಕೆ ಏನು ಕೊಡಲಿಲ್ವಾ?
ಅಲ್ಲಿ ಇಲ್ಲಿ ಕೇರಳದಲ್ಲಿ ಏನಾದ್ರು orange alert, red alert, yellow alert ಅಂತಾರೆ.
ಹಾಂ
ಯೆಲ್ಲೋ ಅಲರ್ಟು ಅಷ್ಟು ಪ್ರಾಬ್ಲಮ್ ಇಲ್ಲ, ರೆಡ್ ಆರೆಂಜ್ ಅಲರ್ಟು ನಾರ್ಮಲ್ ಒಂದಿದು. ರೆಡ್ ಅಲರ್ಟ್ ಕೊಟ್ರೇನೆ ಎಲ್ಲರೂ ಅಲ್ಲಿಂದ ಇದು ಮಾಡಬೇಕಾಗಿರೋದು.
ಹಾಂ. ಸೊ ರೆಡ್ ಅಲರ್ಟ್ ಕೊಟ್ಟಿರಲಿಲ್ವಾ ನಿನ್ನೆ?
ನಿನ್ನೆ ಇಲ್ಲ, ಆರೆಂಜ್ ಅಲರ್ಟ್ ಮಾತ್ರ ಕೊಟ್ಟಿರೋದು.
ಓಕೆ, ಬರೀ ಹಾಂ.
ಅದಾದಮೇಲೆ ಸಾಯಂಕಾಲನೇ ಅವರು ರೆಡ್ ಅಲರ್ಟ್ ಮಾಡಿರೋದು.
ಓಕೆ,
ಹ್ಞೂ
ಸಾಯಂಕಾಲ ಯಾರಿಗೂ ಎಲ್ಲ ಜಾಗಕ್ಕೂ ಹೋಗೋಕ್ಕಾಗಲ್ವಲ್ಲ.
ಗೊತ್ತಾಗಿಲ್ಲ.
ಹ್ಞೂ
ಹಾಂ
ಹಾಂ, ಅದು ರಾತ್ರಿ 1:30ಗಲ್ವಾ,
ಹಾಂ ಹಾಂ.
ಹ್ಞೂ
ಯಾರ್ಯಾರೋ ಮನಗಿರೋರೇ ಹಂಗೆ ಹೋಗಿದ್ದಾರೆ.
ಹ್ಞೂ.
ಓ ಹೋ ಹೋ, ನಿದ್ದೆಲೇ. ಹ್ಞೂ
ನಿಮ್ಮ ಜೊತೆ ಎಷ್ಟು ಜನ ಜಾಗ ಮನೆ ಖಾಲಿ ಮಾಡ್ಕೊಂಡು ಬಂದರು?
ಅಲ್ಲಿ ಇರೋರೆಲ್ಲ ಈಗ ಮನೆ ಖಾಲಿ ಮಾಡಿದ್ರು, ಯಾರೂ ಇಲ್ಲ ಅಲ್ಲಿ.
ಹ್ಞೂ ಹ್ಞೂ
ಟೋಟಲಿ 3000.
ಅಲ್ಲ, ನಿಮ್ಮಾಗೆ ಎಷ್ಟು ಜನ ಬಂದರು ಅಂತ?
ನಮ್ಮ ಜೊತೆಗ ನಮ್ಮಲ್ಲಿ ನಾನು, ಅಪ್ಪ, ಅಮ್ಮ, ನಮ್ಮ ಅತ್ತೆ, ಅವ್ರ ಮಗ, ನಾವು 5 ಜನ.
ಹಾಂ. ಹ್ಞೂ
ಅದಾದಮೇಲೆ ನಮ್ಮ ಪಕ್ಕದ ಮನೆಯವರು ಅಲ್ಲಿ ಒಂದು 20 ಜನ ಗಂಟ ಅಲ್ಲೇ ಇದ್ವು.
ಹ್ಞೂ ಹ್ಞೂ ಹ್ಞೂ
ಪಕ್ಕದ ಪಕ್ಕದ ಮನೆಯವರು ಅವರೆಲ್ಲ 20 ಜನನೂ ಅಲ್ಲಿಂದ ಖಾಲಿ ಮಾಡ್ಕೊಂಡ್ಬಂದ್ರು.
ಹ್ಞೂ
ಹ್ಞೂ
ಅದಾದಮೇಲೆ ನಿನ್ನೆ ಈಗ ಅದು ಬ್ರಿಡ್ಜ್ ಇತ್ತಲ್ಲ, ಬ್ರಿಡ್ಜ್ ಈ ಸೈಡೇ ನಮ್ಮಿದ್ದದು, ಆ ಸೈಡು ಬ್ರಿಡ್ಜಿಂದ ಆ ಸೈಡ್ ಇದ್ದರು ಎಷ್ಟ ಒಂದು 120 ಜನ ಗಂಟ ಬಾಡಿ ಸಿಕ್ತು ನಿನ್ನೆ.
ಹ್ಞೂ
ಇವತ್ತು ಟೋಟಲಿ ಈಗ 177 ಇದ್ದಾರೆ, ಇನ್ನೂ ಸಿಗ್ತಾ ಇದೆ, ಐಡೆಂಟಿಫಿಕೇಶನ್ ಆಯ್ತಾ ಇಲ್ಲ.
ಹ್ಞೂ
ಹ್ಞೂ
ಬಾಡಿ ಎಲ್ಲ ಜಬ್ಬೋಗಿದೆ, ಇದೆಲ್ಲ ಸರ್ಚ್ ಮಾಡ್ತಾ ಇದ್ದಾರೆ ಈಗ
ಹ್ಞೂ
ಹ್ಞೂ.
ಫುಲ್ಲಾಗಿ ಸರ್ಚ್ ಮಾಡಿ ಅವ್ರು ಇದು ಮಾಡ್ತಾರೆ.
ಹ್ಞೂ.
ನೆನ್ನೆದು ಸೇರಿ 177 ಆಯ್ತಲ್ವಾ ಬಾಡಿ?
ಅಲ್ಲ, ಹಾಂ, ಈಗ ಟೋಟಲ್ 177.
ಹ್ಞೂ
ಅದಾದಮೇಲೆ ಇಲ್ಲಿಂದ ಮಲಪ್ಪುರಂ ಡಿಸ್ಟಿಕ್ ಇದೆ, ಅದೊಂದು ಹೆಂಗೋದ್ರು ಒಂದು 20-25 ಕಿಲೋಮೀಟ್ರ್ ಇರುತ್ತೆ ಹೊಳೆಯಿಂದ ಹೋದರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಹೋದ ಬಾಡಿ ಅಲ್ಲೇ 19 ಸಿಕ್ತು ನಿನ್ನೆ.
ಹ್ಞೂ
ಓ, ಅದು ಹರ್ಕೊಂಡು ಹೋಗಿ ಅಲ್ಲಿ ರೀಚ್ ಆಗಿದೆ.
20
ಹ್ಞೂ
ಹಾಂ, ಅಲ್ಲಿ ರೀಚ್ ಆಗಿದೆ 19. ಈಗಲೂ ತಡುಕ್ತಾ ಇದ್ದಾರೆ.
ಹ್ಞೂ.
ಹ್ಞೂ
ಇವತ್ತೆಷ್ಟು 3 ಸಿಕ್ತು ಅಂದರು.
ಹ್ಞೂ.
ಹಾಂ,
ನಿಮಗೆ ನಿದ್ದೆಲಿದ್ದವ್ರಿಗೆ ಹೆಂಗೆ ಅದು ಎಚ್ಚರ ಆಯ್ತು, ಅದು ಹೇಗಂತ ಅಂದರೆ ಏನು ಒಂಥರ ವೈಬ್ರೇಷನ್ಸ್ ಇತ್ತಾ ಹೇಗೆ?
ಇಲ್ಲ, ನಮ್ಮ ವೈಬ್ರೇಷನ್ ಇಲ್ಲ, ಮಳೆ ಜಾಸ್ತಿ ಆಗಿತ್ತಲ್ಲ,
ಹಾಂ
ಮನೆ ಹೋಗಿ.
ಮಳೆ ಜಾಸ್ತಿ ಆಗಿದ್ರು ನಮ್ಮ ಪಕ್ಕದ ಮನೆ ನಮ್ಮ ಫ್ಯಾಮಿಲಿನೇ ಇದ್ದರು, ಅವ್ರು ನಮ್ಮ ಎದ್ದೇಳಿಸಿದ್ರು ಅಲ್ಲೇ.
ಹಾಂ. ಗಾಬರಿಯಿಂದ ಬಂದು ಎದ್ದೇಳ್ಸಿದ್ರಾ? ಹಾಂ ಹಾಂ
ಹಾಂ, ಎದ್ದೇಳಿಸ್ರು. ಆಗ ನಾವು ಒಂದು ಎಚ್ಚರಿಕೆ ಮಾಡ್ಕೊಂಡಿದ್ದು.
ಹಾಂ ಹಾಂ.
ಅದಾದಮೇಲೆ ನಮ್ಗೆ ಗೊತ್ತಿರೋರು ಎಷ್ಟು ಜನ, ಒಂದು ನನ್ನ ಫ್ರೆಂಡನ್ನ ಅವ್ವ, ಅವ್ರ ಅಜ್ಜಿ ಅವರೆಲ್ಲ ಸತ್ತೋದ್ರು. ಅವ್ರ ಬಾಡಿನೆಲ್ಲ ನೆನ್ನೆನೇ ಸಿಕ್ತು.
ಅಂದರೆ ಅವರು ಕೊಚ್ಕೊಂಡು ಹೊರಟೋಗಿರೋದು ಸತ್ತೋದ್ರು ಅಂದರೆ.
ಹಾಂ, ಕೊಚ್ಕೊಂಡು ಅವ್ರ ಬಾಡಿನೇ ಸಿಕ್ತು ನಿನ್ನೆ.
ಹಾಂ.
ಅವ್ರು ಏನು ಮಾಡಿದ್ರು ಅಂದರೆ, ಅವ್ರದ್ದು ಮಗಳು ಅವ್ರದ್ದು ಮಗಳ ಮಗು, ಚಿಕ್ಕ ಮಗುನೂ ಇತ್ತು. ಅವ್ರನ್ನೆಲ್ಲ ಅಟ್ಟಕ್ಕೆ ಸೀಟ್ ಇದೆ, ಅದ್ ಮೇಲೆ ಕುಂದ್ಸ್ಬಿಟ್ಟು ಇವ್ರು ಕೆಳಗಡೆ ನಿಂತ್ಕೊಂಡ್ರು.
ಅಯ್ಯೋ.
ಅವ್ರು ಕಾಪಾಡ್ಬಿಟ್ರು, ಇವ್ರು ಹೋದ್ರು. ಹ್ಞೂ.
ಹಾಂ, ಇದೇ ಹೈಲೈಟ್. ಹ್ಞೂ. ಹಾಂ.
ಹಾಂ.
ಮಗಳನ್ನು ಕಾಪಾಡಿದ್ರಾ? ಮಗಳು ಮೊಮ್ಮಗಳನ್ನ?
ಹ್ಞೂ, ಮಗಳು ಮೊಮ್ಮಗಳು ಕಾಪಾಡಿದ್ರು,
ಅಟ್ಟದ ಮೇಲೆ ಕೂರಿಸಿ.
ಹ್ಞೂ
ಹಾಂ
ಇವ್ರು ಹೋದ್ರು.
ಹ್ಞೂ
ಹಾಂ.
ಅವರ ಇವರೆಲ್ಲ ಇದ್ದಾರೆ, ಕಾಣ್ತಾ ಇದ್ದಾರೆ ಅವ್ರ ಮಗಳು ಮೊಮ್ಮಗಳು ಎಲ್ಲರೂ.
ಹ್ಞೂ.
ಅದು ಈಗ ಇನ್ನೂ ಕೌಂಟ್ ಬಂದಿಲ್ಲ, ಇನ್ನೂ ಬರ್ತಾ ಇದೆ.
ಹೌದು ಹೌದು. ಹ್ಞೂ.
ಇಲ್ಲ, ಈಗ DC ಅವ್ರು ಬಂದಿದ್ದಾರೆ ಇಲ್ಲಿ, ನಗರದ DC ಅವರು.
ಯಾರು ಶಿಲ್ಪನಾಗಿದ್ದಾರಾ ಅಲ್ಲಿ?
ಹಾಂ, ಇಲ್ಲ, ಹಾಂ, ಶಿಲ್ಪನಾಗಿದ್ದಾರೆ.
ಓಕೆ, ವಂಡರ್ಫುಲ್. ಹಾಂ.
ಅವರಿದ್ದಾರೆ, ಗುಂಡ್ಲುಪೇಟೆ ಅವರು ಯಾರ್ಯಾರು ಬಂದಿದ್ದಾರೆ ಇಲ್ಲಿ.
ಗುಂಡ್ಲುಪೇಟೆಯಿಂದ ರಮೇಶ್ ಬಾಬು ತಹಸೀಲ್ದಾರ್.
ಹಾಂ, ಅವರು ಇದ್ದಾರೆ, ಅವರು ಇದ್ದಾರೆ,
ಹಾಂ, ವೆರಿ ನೈಸ್. ಹಾಂ, ಆಗಲಿ.
ಹೆಂಗೆ ಬಂದ್ರಿ ಅಲ್ಲಿಂದ ನೀವು?
ಅವರೆಲ್ಲ ಇದ್ದಾರೆ. ಹಾಂ,
ಅಲ್ಲಿಂದ ಹೇಗೆ ಬಂದ್ರಿ ಇಲ್ಲಿಗೆ?
ರೆಸ್ಕ್ಯೂ ಟೀಮ್ ಇತ್ತು. ರೆಸ್ಕ್ಯೂ ಟೀಮು ಬ್ರಿಡ್ಜ್ ಹಾಕಿದ್ರು. ಬರಕ್ಕೆ ಒಂದು ಚಿಕ್ಕ ಬ್ರಿಡ್ಜ್ ಹಾಕ್ಬಿಟ್ಟು ಅಲ್ಲಿಂದ ಇಲ್ಲಿಗೆ.
ಹಾಂ.
ನೀರು ಕಮ್ಮಿ ಆಗಿತ್ತಲ್ಲ, ಇವತ್ತು ಚೆನ್ನಾಗಿ ಮಳೆ ಹುಯ್ತಾ ಇದೆ ಅಲ್ಲಿ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಮಳೆ ಕಮ್ಮಿ ಆಗಿತ್ತು. ಈಗ ಇವತ್ತು ಒಂದ್ಸಲಿ ಕುಸಿತ ಆಯಿತು. ರೆಸ್ಕ್ಯೂ ಟೀಮ್ ಎಲ್ಲ, ಆರ್ಮಿ ಎಲ್ಲ ಅಲ್ಲೇ ಇದ್ದರು, ಅವ್ರು ಓಡಿದ್ರು ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ.